ಆಲಸ್ಯ ಎಲ್ಲ ರೀತಿಯ ದುಃಖಗಳಿಗೆ ಕಾರಣ. ನಾನಾ ತರಹದ ರೋಗಗಳಿವೆ, ಅವುಗಳಿಗೆ ಮೂಲ ಕಾರಣಗಳುಂಟು. ಅನಿವಾರ್ಯವಾಗಿ ಬಂದೊದಗಿದಾಗ ಪರಿಹಾರಕ್ಕೆ ಉಪಾಯಗಳೂ ಉಂಟು. ಆದರೆ ನಮಗೆ ಆಲಸ್ಯ. ಯಾವ ಅಪಥ್ಯ ಆಹಾರ ಸೇವನೆಯಿಂದ ಯಾವ ರೋಗ ಬರುತ್ತೆ, ಯಾವ ತರಹದ ವಾತಾವರಣದಲ್ಲಿ ಇರುವುದರಿಂದ ರೋಗಗಳು, ಇವುಗಳನ್ನು ಹೇಳುವುದಕ್ಕೆ ಬಂದರೆ ವೈದ್ಯರ ಸಲಹೆಗಳನ್ನು ಸ್ವೀಕರಿಸುವುದಕ್ಕೆ ನಾವು ತಯಾರಾಗುವುದಿಲ್ಲ. ಹೋಗಲಿ, ಏನೋ ರೋಗಗಳು ಬಂದಿವೆ, ಅದಕ್ಕೆ ಇಂತಹ ಔಷಧಿಗಳನ್ನು ತೆಗೆದುಕೊಳ್ಳಿ, ವ್ಯಾಯಾಮಗಳನ್ನು ಮಾಡಿ, ಎಕ್ಸಸೈಸ್ ಮಾಡಿ, ರೋಗಗಳ ಪರಿಹಾರವಾಗತ್ತೆ. ಮುಂದೆ ಮತ್ತೆ ರೋಗ ಬರದೇ ಇರೋ ಹಾಗೆ ಉತ್ತಮವಾದ ವ್ಯಾಯಾಮಗಳನ್ನು ನೀವು ಮಾಡಿ ಪರಿಹರಿಸಿಕೊಳ್ಳಬಹುದು, ಬರದೇ ಇರೋ ಹಾಗೂ ನೋಡಿಕೊಳ್ಳಬಹುದು ಅಂತ. ಅದನ್ನೂ ಕೇಳೋದಿಲ್ಲ. ಕೇಳಿದರೆ ಕೇಳಿದಂತೆ ಮಾಡೋದೂ ಇಲ್ಲ. ಆಲಸ್ಯ ಎರಡು ತರಹದ್ದು. ತಿಳಿಯೋದಕ್ಕೇನೆ ಆಲಸ್ಯ, ಮಾಡೋದಕ್ಕೆ ಆಲಸ್ಯ, ಎರಡೂ ಘೋರವಾದದ್ದೇ. ತಿಳಿಯೋದಕ್ಕೆ ಆಲಸ್ಯ ಇದ್ದರೂ ಅಷ್ಟೇ, ತಿಳಿದರೂ ಏನನ್ನೂ ಮಾಡದಿದ್ದರೂ ಅಷ್ಟೇ. ಗೊತ್ತು ಯಾವುದಕ್ಕೆ ಏನು ಔಷಧಿ ಅಂತ, ತೆಗೆದುಕೊಳ್ಳದೇ ಇದ್ದರೆ ರೋಗವಾಸಿ ಆಗುವುದಿಲ್ಲ. ಸುಖಂ ದುಃಖಾಂತಮಾಲಸ್ಯಂ ದುಃಖಂ ದಾಕ್ಷ್ಯಂ ಸುಖೋದಯಂ ಭೂತಿಶ್ಚೈವ ಶ್ರೇಯಾಸಾರ್ಧಂ ದಕ್ಷೇ ವಸತಿ ನಾಲಸೇ. ಮಹಾಭಾರತದ ಒಂದೊಂದು ವಚನಗಳು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ವಚನಗಳು. ಸುಖವನ್ನು ಕೊಟ್ಟು ದೇವರು ದುಃಖವನ್ನು ಮರೆಸಿಬಿಡ್ತಾನೆ. ದುಃಖದ ಇತಿಶ್ರೀ ಸುಖದ ಅನುಭವ ಪ್ರಾರಂಭವಾದಾಗ ತಂದೆಯ ವಿಯೋಗದಿಂದ ಒಬ್ಬ ದುಃಖವನ್ನು ಪಡ್ತಾ ಇರ್ತಾನೆ, ಯಾವಾಗಲೂ ಅವರದೇ ನೆನಪು. ಆ ದುಃಖದಲ್ಲಿ ಮುಳುಗಿದ ವ್ಯಕ್ತಿಗೆ ಭಗವಂತ ಮಾಡುವ ದೊಡ್ಡ ಅನುಗ್ರಹ ಅಂದರೆ ಅವನಿಗೆ ಮಗ ಹುಟ್ಟುತ್ತಾನೆ. ಆ ಮಗನ ಮುದ್ದು ಮುಖ, ಅವನ ಆಟಪಾಠಗಳು, ಇವುಗಳನ್ನು ನೋಡುವುದರೊಳಗೆ ತಂದೆಯ ವಿಯೋಗದ ದುಃಖವನ್ನು ಮರೆತು ಬಿಡ್ತಾನೆ. ದೇವರು ಕೊಟ್ಟ ಅನೇಕ ದೇಣಿಗೆಗಳಲ್ಲಿ ಒಂದು ದೊಡ್ಡ ದೇಣಿಗೆ ಅದು ಮರವು.
ಬಹಳ ದೊಡ್ಡ ವಸ್ತು. ಆದರೆ ಎಲ್ಲಿ ಅದು ವರವೋ ಅಲ್ಲಿ ವರ, ಕೆಲವು ಕಡೆಗೆ ಅದು ಶಾಪ. ಶಾಸ್ತ್ರದ ಶ್ರವಣವನ್ನು ಮಾಡಿರ್ತೇವೆ, ಭಗವಂತನ ಗುಣಗಳನ್ನು ಕೇಳಿರ್ತೇವೆ, ನೆನಪಿನಲ್ಲಿಟ್ಟುಕೊಂಡು ಚಿಂತನೆ ಮಾಡಬೇಕು, ಮರೆತು ಬಿಡ್ತೇವೆ. ಇದು ನಾವು ಮಾಡಿದ ಜನ್ಮಾಂತರದ ದುಷ್ಕರ್ಮಗಳ ಪರಿಪಾಕದಿಂದ ನಮಗೆ ಸಿಕ್ಕ ಶಾಪ ಇದು. ಹರಿ ಗುಣಗಳ ಧ್ಯಾನ ಮನಸ್ಸಿಗೆ ಬರಬೇಕು, ಬರದಂತೆ ಕೇಳಿದ ಗುಣಗಳನ್ನೆಲ್ಲ ಮರೆತು ಬಿಡ್ತೇವೆ, ಭಗವಂತನ ಕಥೆಗಳನ್ನೆಲ್ಲ ಮರೀತೇವೆ. ಎರಡನ್ನೂ ಅನುಸಂಧಾನ ಮಾಡಬೇಕು, ಗುಣ ಹಾಗೂ ಕ್ರಿಯೆ. ದೇವರ ಜ್ಞಾನ, ಆನಂದ, ಔದಾರ್ಯ, ಶಕ್ತಿ, ವೀರ್ಯ ಇವುಗಳೆಲ್ಲವನ್ನ ಚಿಂತನೆ ಮಾಡುವುದು ಒಂದು ಬಗೆ ಕ್ರಿಯೆ. ಭಗವಂತ ಮಾಡಿದ ಕಂಸ ಸಂಹಾರ, ಗೋವರ್ಧನೋದ್ಧರಣ, ರುಕ್ಮಿಣಿ ಕಲ್ಯಾಣ, ಈ ಮೊದಲಾದ ಭಗವಂತನ ನಾನಾ ವಿಧವಾದ ಲೀಲೆಗಳು ಉಂಟು, ಅವುಗಳನ್ನು ಚಿಂತನೆ ಮಾಡುವುದಕ್ಕುಂಟು. ಭಾಗವತವನ್ನು ಕೇಳಿರ್ತಾನೆ, ಮರೆತು ಬಿಡ್ತಾನೆ. ಈ ಮರುವುಗಳು ಶಾಪ. ಆದರೆ ಎಷ್ಟೋ ಜನರು ಆಡಿದ ಬಿರು ನುಡಿಗಳನ್ನು ಮರೆತು ಬಿಡ್ತಾನಲ್ಲ, ಅದು ದೊಡ್ಡ ವರ. ಅದು ಯಾರಾದರೂ ಆಡಿದ ಮಾತುಗಳನ್ನೆಲ್ಲ ನೆನಪಿನಲ್ಲಿ ಇಟ್ಟುಕೊಂಡಿದ್ದ ಅಂದರೆ ಅವರು ಆಡಿದಾಗ ಎಷ್ಟು ಮನಸ್ಸಿಗೆ ನೋವಾಗತ್ತೆ, ಅದೇ ನೋವು ಯಾವಾಗಲೂ ಇರಬೇಕಾಗತ್ತೆ. ಹಾಗಿರೋದಿಲ್ಲ. ಅಂತಹ ವಾಗ್ಬಾಣಗಳಿಂದ ಬೇಕಾದಷ್ಟು ಇವನ ಹೃದಯಕ್ಕೆ ವೇದ ಮಾಡಿದ್ದರೂ ಕೆಲ ದಿನಗಳ ನಂತರ ಮರೆತು ಬಿಡ್ತಾನೆ. ಅನೇಕರ ವಿಯೋಗದಿಂದ ದುಃಖವಾಗಿದ್ದರೂ ಮರೆತು ಬಿಡ್ತಾನೆ. ಇವನ ಮಾತುಗಳನ್ನು ಕೇಳದೆ ಇವನಿಗೆ ವಿರುದ್ಧವಾದ ಆಚರಣೆಯನ್ನು ಮಾಡಿ ಬಹಳ ಕೋಪ ಬರೋ ಹಾಗೆ ಮಾಡಿರ್ತಾರೆ ಅನೇಕ ಇವನ ಕೈ ಕೆಳಗೆ ಕೆಲಸ ಮಾಡುವ ವ್ಯಕ್ತಿಗಳು. ಆದರೂ ಸ್ವಲ್ಪ ದಿನದ ನಂತರ ಮರೆತು ಬಿಡ್ತಾನೆ. ಶಾಂತವಾಗ್ತದೆ. ಕೋಪ ಬರುವುದು ಮತ್ತೆ ಶಾಂತವಾಗುವುದು. ಎಲ್ಲ ಹರಿಯ ವ್ಯಾಪಾರ ಎಂದರಿತವನಿಗೆ ಆನಂದ ಆನಂದ ಮತ್ತೆ ಪರಮಾನಂದ. ಬಂದ ಕೋಪ ಹಾಗೇ ಉಳಿದರೆ ಮನುಷ್ಯ ಬದುಕುವುದಕ್ಕೆ ಸಾಧ್ಯ ಇಲ್ಲ. ದೇವರು ಮಾಡಿದ ದೊಡ್ಡ ಅನುಗ್ರಹ, ಅನೇಕ ಅನುಗ್ರಹಗಳು ಅಲ್ಲ, ಅನಂತ ಅನುಗ್ರಹಗಳಿವೆ. ಆ ಅನಂತ ಅನುಗ್ರಹಗಳಲ್ಲಿಯ ಒಂದು ಅನುಗ್ರಹ ಅದು ಸುಖಂ ದುಃಖಾಂತಂ. ದುಃಖವನ್ನು ಪರಮಾತ್ಮ ಸುಖ ಕೊಟ್ಟು ಪರಿಹರಿಸ್ತಾನೆ, ಆದರೆ ಅದೇ ಶಾಶ್ವತ ಅಂತ ತಿಳಿಯಬಾರದು. ಮತ್ತೊಂದು ದುಃಖ ಬಂದಾಗ ಸುಖಮಯವಾಗತ್ತೆ. ಎರಡಕ್ಕೂ ಮನುಷ್ಯ ತಯಾರಾಗಬೇಕು. ಯಾವುದು ಯಾವುದು ಯಾವಾಗ ಬರುತ್ತೆ? ಪ್ರಾಪ್ತಂ ಪ್ರಾಪ್ತಂ ಉಪಾಸೀತ ಹೃದಯೇನ ಅಪರಾಜಿತ. ಯಾವುದು ಬರುತ್ತೋ ಅದನ್ನು ಸ್ವೀಕಾರ ಮಾಡುವುದಕ್ಕೆ ಸಿದ್ಧನಾಗಿರಬೇಕು. ಯುಗಾದಿಯ ದಿನ ಬೇವು ಬೆಲ್ಲ ತಿನ್ನುವುದರ ಹಿನ್ನೆಲೆಯಲ್ಲಿರುವ ಆರೋಗ್ಯಕರವಾದಂತಹ ವೈಜ್ಞಾನಿಕ ಹಿನ್ನೆಲೆ ಒಂದಾದರೆ, ಈ ಅನುಸಂಧಾನ ಜೀವನದಲ್ಲಿ ಸುಖ ದುಃಖ ಇಡೀ ಸಂವತ್ಸರ ಪ್ರಾಪ್ತಂ ಪ್ರಾಪ್ತಂ ಉಪಾಸೀತ ಹೃದಯೇನ ಅಪರಾಜಿತ, ಏನು ಬರುತ್ತೋ ಅದನ್ನು ಸ್ವೀಕರಿಸೋಣ.
ಏನು ಪ್ರಸಂಗಗಳು ದೇವರು ಕೊಡ್ತಾನೆ ಅದನ್ನು ಎದುರಿಸೋಣ. ಎದುರಿಸುವ ಶಕ್ತಿಯನ್ನು ದೇವರು ಕೊಡಲಿ. ಮಾಡಿದ್ದು ಎರಡು ಪುಣ್ಯ ಪಾಪಗಳು, ತಕ್ಕಂತೆ ದೇವರು ಫಲ ಕೊಡ್ತಾನೆ. ಆದರೂ ನಾವು ಹರಿಸ್ಮರಣ ಮಾಡಿದ್ದಕ್ಕೆ, ಮಹಾತ್ಮರ ಸೇವೆಯನ್ನು ಮಾಡಿದ್ದಕ್ಕೆ ಕೊಡುವುದನ್ನು ಕಡಿಮೆ ಮಾಡಿ ಕೊಡ್ತಾನೆ. ಅದು ಒಂದು ದೇವರ ಅನುಗ್ರಹವೇ. ಬಿಸಿ ಬಿಸಿಯಾದ ಹಾಲು ಮಗುವಿಗೆ ತಡೆಯೋದಿಲ್ಲ ಅಂತ ಆರಿಸಿ ಮುಟ್ಟಿ ನೋಡಿ, ಎಷ್ಟು ಬಿಸಿಯಾದರೆ ಮಗುವಿನ ನಾಲಿಗೆ ಅಥವಾ ಗಂಟಲು ಯಾವುದೇ ರೀತಿಯ ತೊಂದರೆಗೆ ಈಡಾಗೋದಿಲ್ಲ ಅಂತ ವಿಶ್ವಾಸ ಇದೆ, ಆಗ ಮಾತ್ರ ತಾಯಿ ಮಗುವಿಗೆ ಹಾಲನ್ನು ಕೊಡ್ತಾಳೆ. ಅದು ಬಿಸಿಯಾದ ಹಾಲೇ. ಹಾಲು ನಮಗೆ ಹಿತವೇ, ಬಿಸಿ ಹಾಲು ಹಿತ. ಆದರೆ ಬಹಳ ಬಿಸಿಯಾದರೆ ಅದು ಹಿತ ಅಲ್ಲ. ಔಷಧಿ ಕಹಿ ಆದರೂ ನಮಗೆ ಹಿತ ಅಂದ ಮಾತ್ರಕ್ಕೆ ಘಟಘಟ ಅಂತ ಬಾಯಿಯಲ್ಲಿ ಹಾಕಿ ಕುಡಿಯೋದಕ್ಕೆ ಹೇಳಿದರೆ ಮಗು ಅದನ್ನು ಹೊರಗೆ ಹಾಕ್ತದೆ, ವಾಂತಿ ಮಾಡಿಕೊಳ್ಳುತ್ತದೆ. ಹಾಕೋದು ಅನಿವಾರ್ಯ, ಕಷಾಯವನ್ನು ಹಾಕಬೇಕಾಗಿದೆ. ಸ್ವಲ್ಪ ಔಷಧಿ ಹಾಕೋದು, ಮಧ್ಯದಲ್ಲಿ ಬೆಲ್ಲ, ಸಕ್ಕರೆ, ಯಾವುದಾದರೂ ಒಂದು ತಿಂಡಿ, ಸ್ವಲ್ಪ ಸುಧಾರಿಸಿಕೊಂಡ ಮೇಲೆ ಮತ್ತಿನ್ನೊಂದು ತೊಟ್ಟು. ಹೀಗೆ ಚಿಕ್ಕ ವಯಸ್ಸಿನ ಮಗುವಿಗೆ ಕಹಿ ಔಷಧಿಯನ್ನು ಸಹಿಸಲಾಗದಿರುವಾಗ ತೊಟ್ಟು ತೊಟ್ಟು ಔಷಧಿಗಳನ್ನು ಹಾಕಿ ಮಧ್ಯ ಮಧ್ಯದಲ್ಲಿ ಬೆಲ್ಲವನ್ನು ಚಪ್ಪರಿಸುವಂತೆ ಮಗುವಿಗೆ ಬಾಯಿಯಲ್ಲಿ ಸಿಹಿ ಇಟ್ಟು ಅದರ ರೋಗವನ್ನು ವಾಸಿ ಮಾಡ್ತಾಳೆ ತಾಯಿ. ಹಾಗೆ ಜಗತ್ತಿನ ತಾಯಿ ಭಗವಂತ ಹರಿರೇವ ಪರಹ ಹರಿರೇವ ಗುರುಹು ಹರಿರೇವ ಜಗತ್ಪಿತೃ ಮಾತೃಗತಿ. ದೇವರು ನಮಗೆ ಸುಖವನ್ನು ಕೊಡುವಾಗಲೂ ಒಂದೇ ಸಲಕ್ಕೆ ಕೊಡೋದಿಲ್ಲ. ಭಾರೀ ಸುಖ ಆಲೋಚನೆ ಮಾಡಿ, ಹುಟ್ಟಿದ ಆರಭ್ಯ ಸಾಯುವವರೆಗೆ ಈ ಜನ್ಮದಲ್ಲಿ ಏನೆಲ್ಲ ಸುಖಗಳನ್ನು ಈ ಮಾನವ ಅನುಭವಿಸುವುದಕ್ಕುಂಟೋ ಲಿಸ್ಟ್ ಮಾಡಿ ಒಂದೊಮ್ಮೆ ಎಲ್ಲ ಸುಖಗಳನ್ನು ಸೇರಿಸಿ ಒಂದು ಮೊತ್ತ ಮಾಡಿ ಕೊಟ್ಟ ಅಂದರೆ ಹಾರ್ಟ್ ಫೇಲ್ ಆಗಿ ಸತ್ತೋಗ್ತಾನೆ. ಅಷ್ಟು ಸುಖವನ್ನು ತಡೆದುಕೊಳ್ಳೋದಕ್ಕಾಗೋದಿಲ್ಲ. ಅಷ್ಟು ಸುಖಾನುಭೂತಿಯನ್ನು ಪಡೆದುಕೊಳ್ಳುವ ಯೋಗ್ಯತೆ ಈ ಮಾನವನ ಅಲ್ಪ ಶಕ್ತಿ ಇರುವ ಹೃದಯಕ್ಕೆ ಇಲ್ಲ. ಎಷ್ಟೋ ಜನ ಆನಂದದಿಂದ ಹೃದಯಾಘಾತಕ್ಕೊಳಗಾದವರಿದ್ದಾರೆ. ಹಾಗಾದರೆ ಬಿಸಿ ಹಾಲು ಹಿತವಾದರೂ ಅತಿ ಬಿಸಿಯಾಗಬಾರದು. ಸ್ವಲ್ಪ ಸ್ವಲ್ಪ ಅದನ್ನು ಕೊಡುವಂತೆ ನಮಗೆ ದಕ್ಕುವ ಸುಖ ಬೇಕಾದಷ್ಟಿರಬಹುದು, ಆದರೆ ಅದನ್ನು ಕಾಲಕಾಲಕ್ಕೆ ಕಾಲಕಾಲಕ್ಕೆ ಸ್ವಲ್ಪ ಸ್ವಲ್ಪ ಕೊಟ್ಟು ಆ ಸುಖ, ಇದು ಸುಖ ಅಂತ ಆಗುವ ಹಾಗೆ ಸುಖವನ್ನು ಕೊಡ್ತಾನೆ. ಸುಖ ಬಹಳ ಆಯಿತು ಅಂತ ಸತ್ತರೆ ಪ್ರಯೋಜನ ಏನು? ಹಾಗೇನೇ ದುಃಖವನ್ನು ಒಂದೇ ಸಲ ಎಲ್ಲ ದುಃಖ, ಸ್ವಲ್ಪ ಸಿಟ್ಟು ಬಂದರೆ ಒಂದು ಸ್ವಲ್ಪ ಕಣ್ಣು ಕೆಂಪಾಗುತ್ತೆ, ಹುಬ್ಬು ಗಂಟು ಹಾಕಿ ಜೋರಾಗಿ ಬೈತಾನೆ. ಬಹಳ ಸಿಟ್ಟು ಬಂದರೆ ಮೈಯೆಲ್ಲ ಬೆವತ್ತು ಹೋಗ್ತದೆ, ಭಾರೀ ಬಿ ಪಿ ರೈಸ್ ಆಗಿಬಿಡ್ತದೆ. ಮತ್ತೆ ಅವನಿಗೆ ಔಷಧೋಪಚಾರ ಮಾಡುವ ಪ್ರಸಂಗಗಳು ಕೆಲವೊಮ್ಮೆ ಕೆಲವರಿಗೆ ಬರ್ತದೆ. ಯಾರಿಗೆ ಆ ತರಹದ ಕ್ರೋಧವನ್ನು ನಿಗ್ರಹ ಮಾಡುವ ಆಧ್ಯಾತ್ಮಿಕ ಹಿನ್ನೆಲೆ ಅಥವಾ ವಿವೇಕದ ತಳಹದಿ ಇಲ್ಲ ಅಂಥವರಿಗೆ ಭಾರೀ ಕೋಪ ಬಂದರೆ ಅನಿವಾರ್ಯವಾಗಿ ಔಷಧೋಪಚಾರಗಳನ್ನು ಮಾಡುವ ಪ್ರಸಂಗ ಬರ್ತದೆ. ಹಾಗಾದರೆ ಆಲೋಚನೆ ಮಾಡಿ, ಆ ತರಹದ ಸಣ್ಣ ಪುಟ್ಟ ಕ್ರೋಧಗಳು ಮಗುವಿದ್ದಾಗಿನಿಂದ ಇವನಿಗೆ ಪ್ರಾರಂಭವಾಗ್ತವೆ. ಮಗು ಇದ್ದಾಗಿನಿಂದ ಕ್ರೋಧ ಪ್ರಾರಂಭ, ಹೌದು ಅಲ್ವೋ ಹೇಳಿ? ಕೈಯಲ್ಲಿ ಕಲ್ಲು ಸಕ್ಕರೆ ಕೊಟ್ಟು ತೆಗೆದುಕೊಂಡ್ರೆ ಮಗುವಿಗೆ ಸಿಟ್ಟು ಬರ್ತದೆ. ಆ ಚಿಕ್ಕ ವಯಸ್ಸಿನಿಂದ ಕ್ರೋಧ ಪ್ರಾರಂಭ. ಸ್ವಲ್ಪ ದೊಡ್ಡದಾದ ಮೇಲೆ ಸಣ್ಣ ಪುಟ್ಟ ಕಲ್ಲು ಸಕ್ಕರೆ ತೆಗೆದುಕೊಂಡ್ರೆ ತಗೋ ಅಂತ ಕೊಡಬಹುದು. ಇವನಿಗೆ ಬಹಳ ಬೇಕಾದ ವಸ್ತುಗಳು ಯಾವುದಾದರೂ ಇದ್ದರೆ ಬಟ್ಟೆ, ಪುಸ್ತಕ, ಹಣ, ಅವುಗಳನ್ನು ತೆಗೆದುಕೊಂಡಾಗ ಸಿಟ್ಟು. ಇನ್ನೂ ದೊಡ್ಡ ವಯಸ್ಸು ಬಂದಾಗ ಇನ್ನೂ ಹೆಚ್ಚಿನ ಹೆಚ್ಚಿನ ಪದಾರ್ಥಗಳ ಮೇಲೆ ಅಭಿಮಾನ. ಅವನಿಗೆ ಬರೀ ವಸ್ತು ತೆಗೆದುಕೊಂಡಾಗ ಸಿಟ್ಟಲ್ಲ, ತನ್ನ ಮನಸ್ಸಿಗೆ ವಿರುದ್ಧ ಏನಾದರೂ ಅದಕ್ಕೆ ಸಿಟ್ಟು. ಎಲ್ಲ ಸಿಟ್ಟುಗಳನ್ನು ಒಟ್ಟುಗೂಡಿಸಿ ಒಂದು ಸಲ ದೇವರು ಕೊಟ್ಟರೆ, ಎಲ್ಲ ದುಃಖಗಳನ್ನು ಒಟ್ಟುಗೂಡಿಸಿ ಕೊಟ್ಟರೆ, ಎಲ್ಲ ಕಾಮಗಳನ್ನು ಒಟ್ಟು ಕೊಡುವುದಿಲ್ಲ. ಅಸ್ಮದಿಷ್ಟೈಕ ಕಾರ್ಯಾಯ. ಭಗವಂತ ಪಾಪ ಬಡಪಾಯಿ ಒಂದೇ ಸಲ ಕೊಟ್ಟರೆ ಸುಖ ಅನುಭವಿಸುವುದಕ್ಕೂ ದುಃಖ ಅನುಭವಿಸುವುದಕ್ಕೂ ಕೋಪ ಮಾಡುವುದಕ್ಕೂ ಕಾಮಿಸುವುದಕ್ಕೂ ದ್ವೇಷ ಮಾಡುವುದಕ್ಕೂ ಯಾವುದಕ್ಕೂ ಯೋಗ್ಯತೆ ಇಲ್ಲದೆ ಇರುವಂತಹ ಪಾಮರ. ಆದರೆ ಇವನಿಗೆ ಅವನ ಕರ್ಮಗಳಿಗೆ ತಕ್ಕಂಥ ಎಲ್ಲವನ್ನೂ ಕೊಡಬೇಕು. ಸ್ವಲ್ಪ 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 ಸುಖ, ಮತ್ತೆ ದುಃಖ, ಮತ್ತೆ ಸುಖ, ಕ್ರೋಧ, ಇದ್ದಕ್ಕಿದ್ದ ಹಾಗೆ ಮರುವು, ಮತ್ತೆ ಪ್ರೇಮ, ದ್ವೇಷ, ಮತ್ತೆ ವಾತ್ಸಲ್ಯ, ಬಾಂಧವ್ಯ, ಈ ರೀತಿಯ ಚಕ್ರದೊಳಗೆ ಭಗವಂತ ಕರ್ಮಗಳಿಗೆ ತಕ್ಕ ಫಲವನ್ನು ಕೊಟ್ಟರೂ ಒಟ್ಟಿಗೆ ಕೊಡದೆ ಬಿಡಿ ಬಿಡಿಯಾಗಿ ಕೊಟ್ಟು ಅದನ್ನು ಸಹಿಸಿಕೊಳ್ಳುವ ಯೋಗ್ಯತೆಯನ್ನು ಭಗವಂತ ನೀಡುತ್ತಾನೆ. ಇದು ದೇವರು ಮಾಡಿದ ದೊಡ್ಡ ಅನುಗ್ರಹ, ಉಪಕಾರ. ಆ ಉಪಕಾರವನ್ನು ಸ್ಮರಣೆಗೆ ತಂದುಕೊಳ್ತಾ ಪ್ರಾಪ್ತಂ ಪ್ರಾಪ್ತಂ ಉಪಾಸೀತ ಹೃದಯೇನ ಅಪರಾಜಿತ. ಈ ತರಹದ ಸುಖ ದುಃಖಗಳ ಆಕ್ರಮಣಕ್ಕೆ ಸೋಲದೆ ಧೈರ್ಯದಿಂದ ಅವುಗಳನ್ನು ಸ್ವಾಗತಿಸಬೇಕಂತೆ. ಅವುಗಳು ಶತ್ರುಗಳು ಅಂತ ತಿಳಿದರೆ ಸೋಲ್ತಾನೆ. ಯಾಕೆಂದರೆ ಅವುಗಳು ಇವನಲ್ಲಿ ಇವನ ಮನೆಯ ಮೇಲೆ ಬರೋದು ನಿಶ್ಚಿತ. ಇವನ ಮನಸ್ಸಿನ ಮೇಲೆ, ಇವನ ದೇಹದ ಮೇಲೆ, ಇವನ ಮನೆಯ ಮೇಲೆ, ಇವನ ರಾಜ್ಯದ ಮೇಲೆ ಆಕ್ರಮಣ ಮಾಡೋದು ನಿಶ್ಚಿತ, ಒಳಗೆ ನುಸುಳೋದು ನಿಶ್ಚಿತ. ಆದರೆ ಶತ್ರು ಅಂತ ತಿಳಿದುಕೊಂಡ್ರೆ ಸೋತಂತೆ, ಇದು ಮಿತ್ರ ಅಂತ ತಿಳಿದರೆ ಸ್ವಾಗತಿಸಿದಂತೆ ಅಷ್ಟೇ ತಾನೆ.
ತನ್ನ ರಾಜ್ಯದೊಳಗೆ ಬಂದಂತಹ ವ್ಯಕ್ತಿಯನ್ನು ಬರಬಾರದು ಅಂತ ಅಪೇಕ್ಷೆಯಿಂದ ಕಾಣ್ತಾ ಇದ್ದಾಗ ಬಂದ ಅಂದರೆ ಇವನು ಸತ್ತಾಗಾಯಿತು. ಬರಲಿ, ನಾನೇ ಕರೀತಾ ಇದ್ದೇನೆ ಅಂದರೆ ಅವನು ಬಂದರೆ ಇವನ ಆಮಂತ್ರಣಕ್ಕೆ ಅವರು ಬಂದಾಗ ಸ್ವಾಗತಿಸಿದಂತೆ ಆಯಿತು. ಈ ನಿಟ್ಟಿನಲ್ಲಿ ಹೇಳ್ತಾರೆ ಅಪರಾಜಿತ, ಸೋಲದಂತೆ ಸ್ವಾಗತಿಸು ಅಂತ. ಸೋಲು ಯಾವಾಗ? ಬರಬಾರದು ಅಂತ ನೀನು ಎದುರು ನೋಡ್ತಾ ಇದ್ದರೆ ನೀನು ಸೋಲ್ತೀಯ. ಯಾಕೆ ಅಂದರೆ ಅದು ದೇವರ ಇಚ್ಛೆ, ಬಂದೇ ತೀರ್ತದೆ. ನೆಚ್ಚದಿರಿ ಈ ಭಾಗ್ಯ ಯಾರಿಗೂ ಸ್ಥಿರವಲ್ಲ, ನಿಶ್ಚಯವೆಚ್ಚರಿಕೆ. ಸುಖ ದುಃಖ ಇವುಗಳು ಚಕ್ರದಂತೆ ಬರೋದೇನೆ. ದುಃಖ ಬರಬೇಕು ಅಂತ ಯಾರೂ ಅಪೇಕ್ಷೆ ಪಡೋದಿಲ್ಲ, ಆದರೂ ಬರುತ್ತೆ. ಸುಖವೂ ಹಾಗೆ, ನಾವು ಎಕ್ಸ್ಪೆಕ್ಟ್ ಮಾಡೋ ಹಾಗಿಲ್ಲ, ಆದರೆ ಬಂದಾಗಿರ್ತದೆ. ಅವುಗಳು ಭಗವಂತನ ಇಚ್ಛೆಯಂತೆ ಬರ್ತದೆ. ಇದು ಬರೋದು ನಿಶ್ಚಿತ ಅಂತ ಗೊತ್ತಾದ ಮೇಲೆ ಯಾಕೆ ದ್ವೇಷ ಮಾಡ್ತೀಯಾ? ಪ್ರೀತಿ ಮಾಡು, ಸ್ವಾಗತ ಮಾಡು. ನನ್ನ ಕರ್ಮಗಳಿಗೆ ತಕ್ಕ ಫಲಗಳನ್ನು ದೇವರು ಕೊಡ್ತಾ ಇದ್ದಾನೆ, ಅವನೇ ಪ್ರೀತಿಯಿಂದ ಕಡಿಮೆ ಮಾಡಿಯೇ ಕೊಡ್ತಾನೆ. ವಿಶೇಷವಾಗಿ ಹರಿನಾಮ ಸ್ಮರಣಾದಿ ಪ್ರಾಯಶ್ಚಿತ್ತಗಳನ್ನು ಮಾಡಿದರೆ ಇನ್ನೂ ಕಡಿಮೆ ಮಾಡಿ ಕೊಡ್ತಾನೆ. ಕೈ ಮುರಿಯುವ ಪ್ರಸಂಗ ಇದ್ದರೆ ಸ್ವಲ್ಪ ಪೆಟ್ಟಾಗತ್ತೆ, ಜೋರಾಗಿ ಪೆಟ್ಟಾಗಿ ಬಹಳ ದಿನ ನೋವಾಗುವ ಪ್ರಸಂಗ ಇದ್ದರೆ ಸ್ವಲ್ಪ ಸ್ಕ್ರ್ಯಾಚಸ್ ಬಿದ್ದಾಗತ್ತೆ ಅಷ್ಟೇ, ಜಾಸ್ತಿ ಏನಾಗೋದಿಲ್ಲ. ಆದರೆ ಆಗಬೇಕಾದದ್ದು ಬಹಳ ಇತ್ತು, ಕಡಿಮೆ ಮಾಡಿ ಕೊಡ್ತಾನೆ. ಇವನು ಸ್ವಲ್ಪ ಸ್ಕ್ರ್ಯಾಚಸ್ ಬಿದ್ದದ್ದಕ್ಕೇನೆ, ತರಚಿದ್ದಕ್ಕೇನೆ ತರಾಟೆಗೆ ತೆಗೆದುಕೊಳ್ತಾನೆ ದೇವರನ್ನು. ಏನು ಹೀಗೆ ಮಾಡ್ತಾನೆ ದೇವರು, ನಾನು ಈಗ ಕೃಷ್ಣನಿಗೆ ನಮಸ್ಕಾರ ಮಾಡಿ ಬಂದೆ, ಯಾಕೆ ಮಾಡಬೇಕಾಗಿತ್ತು? ದೇವರಿಗೆ ನಮಸ್ಕಾರ ಮಾಡಿದರೂ ನನಗೆ ಈ ರೀತಿ ಆಗೋದಾದರೆ, ನೀನು ಮಾಡದೇ ಬಂದಿದ್ದರೆ ಕೈ ಕತ್ತರಿಸಿ ಸಿಗದೆ ಎಲ್ಲಿಯೋ ಸಿಡಿದು ಹೋಗಬೇಕಾಗಿತ್ತು ಟ್ರೈನ್ ಕೆಳಗೆ ಬಿದ್ದು. ಅಷ್ಟು ದೊಡ್ಡ ಪಾಪ ಇತ್ತು ಜನ್ಮಾಂತರದಲ್ಲಿ, ಯಾವುದೋ ಜ್ಞಾನಿಗಳಿಗೆ ತಂದೆ ತಾಯಿಗಳಿಗೆ ಕೈ ಎತ್ತಿ ಹೊಡೆದದ್ದರ ಪಾಪ. ಆದರೆ ಈಗ ನೀನು ಮಾಡಿದ ಹರಿನಾಮ ಸ್ಮರಣ, ಭಗವಂತನಿಗೆ ನಮಸ್ಕರಿಸಿದ್ದು, ಈ ಪ್ರಾಯಶ್ಚಿತ್ತದಿಂದ ಅದು ಕಡಿಮೆಯಾಗಿ ಇಷ್ಟರ ಮಟ್ಟಿಗೆ ಬಂದಿದೆ. ಇದನ್ನು ಅರ್ಥ ಮಾಡಿಕೋ ಅಂತ ಶಾಸ್ತ್ರ ಹೇಳುತ್ತದೆ. ಹೀಗಾಗಿ ದೇವರು ನಾವು ಮಾಡಿದ ಕರ್ಮಗಳಿಗೆ ಬರುವ ಸುಖ ದುಃಖಗಳನ್ನು ಹಿತವಾಗಿ ಮಿತವಾಗಿ ನಮಗೆ ನೀಡುತ್ತಾನೆ. ಅವುಗಳು ಬರಲಿ, ಬಂದಾಗ ಅದನ್ನು ಎದುರಿಸುವ ಶಕ್ತಿ ನಮಗಿರಲಿ ಅಂತ ಪ್ರಾಪ್ತಂ ಪ್ರಾಪ್ತಂ ಉಪಾಸೀತ ಹೃದಯೇನ ಅಪರಾಜಿತಃ ಸುಖಂ ದುಃಖಾಂತಂ ದುಃಖಂ ಸುಖಾಂತಂ, ಈ ನಿರ್ಣಯವನ್ನು ಇಟ್ಟುಕೊಂಡು ಮನುಷ್ಯ ಸಾಗಬೇಕು. ಆದರೆ ಆಲಸ್ಯ ಮಾತ್ರ ಸಲ್ಲದು. ಶಾಸ್ತ್ರಗಳ ಅಧ್ಯಯನವನ್ನು ಮಾಡದೆ ಉದಾಸೀನವಾಗಿರಬಾರದು. ಮೊಟ್ಟ ಮೊದಲನೆಯ ಕೆಲಸ ಇಲ್ಲಿ ಬಂದ ಎಲ್ಲ ಭಕ್ತ ಮಹಾಶಯರಲ್ಲಿ ಶ್ರೀಮನ್ ಮಹಾಭಾರತದ ಒಂದು ಆದೇಶವನ್ನು, ವೇದವ್ಯಾಸ ದೇವರ ಆದೇಶವನ್ನು ತಿಳಿಸೋದು ಅಂದರೆ, ಮೊದಲು ಎಲ್ಲ ಭಗವದ್ಭಕ್ತರು ಶಾಸ್ತ್ರಗಳ ಗ್ರಂಥಗಳನ್ನು ನಿಮ್ಮ ಮನೆಯಲ್ಲಿ ಇಡುವ ಒಂದು ಸಂಕಲ್ಪವನ್ನು ಮಾಡಿ. ದೇವರು ಹಣ ಕೊಟ್ಟಿದ್ದಾನೆ, ಉದ್ಯೋಗವನ್ನು ಮಾಡಿ ಬೇಕಾದಷ್ಟು ಹಣ ಗಳಿಸಿದ್ದೀರಿ, ಸೌಭಾಗ್ಯವನ್ನು ಕೊಟ್ಟಿದ್ದಾನೆ. ಅವರವರ ಯೋಗ್ಯತೆಗೆ ತಕ್ಕ ಹಾಗೆ ಮಹಾಭಾರತದ ಗ್ರಂಥ, ರಾಮಾಯಣ, ಭಾಗವತ, ಸರ್ವಮೂಲ ಗ್ರಂಥಗಳು ಇವುಗಳನ್ನು ಮನೆಯಲ್ಲಿ ತಂದು ಇಟ್ಟುಕೊಳ್ಳುವ ಒಂದು ಸಂಕಲ್ಪವನ್ನು ಮಾಡಿ. ಮೊದಲನೆಯ ಹೆಜ್ಜೆ. ಯಾಕೆಂದರೆ ಸ ಬಹಳ ಸಮಯ ಏನು ಖರ್ಚಾಗೋದಿಲ್ಲ. ಒಂದು ಸಲ ಹೋಗಿ ಒಳ್ಳೆಯ ವಿದ್ವಾಂಸರನ್ನು ಸಂಪರ್ಕಿಸಿ ಯಾವ ಪುಸ್ತಕಗಳು ಎಲ್ಲಿ ಸಿಗತ್ತೆ ಬೇಕು ಅಂದರೆ ನಿಮಗೆ ಈ ಎಲ್ಲ ಶುದ್ಧ ಸಾಂಪ್ರದಾಯಿಕವಾಗಿ ಶ್ರೀಮದಾಚಾರ್ಯರ ನಿರ್ಣಯಕ್ಕನುಗುಣವಾಗಿ ಮುದ್ರಿತವಾದ ಗ್ರಂಥಗಳು ಎಲ್ಲಿ ದೊರಕಬಹುದು ಅಂತ ಸೂಚನೆಯನ್ನು ನೀಡಬಹುದು ಫಲಕದಲ್ಲಿ. ಆ ಸೂಚನೆಗೆ ತಕ್ಕಂತೆ ತಂದು ಮನೆಯಲ್ಲಿ ಇಟ್ಟುಕೊಳ್ಳಿ. ಒಂದನೆಯ ಹೆಜ್ಜೆ. ಎಲ್ಲ ಪುಸ್ತಕಗಳು ಅಷ್ಟು ಇಡೋದಕ್ಕೆ ಮನೆಯಲ್ಲಿ ಜಾಗ ಇಲ್ಲ, ಅಥವಾ ಕೆಲವರಿಗೆ ಅಷ್ಟು ಹಣವೂ ಇಲ್ಲ ಅಂತಾದರೆ ಒಂದಾದರೂ ಇಟ್ಟುಕೊಳ್ಳಿ. ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯ, ಅದರಲ್ಲಿ ಮಹಾಭಾರತವೂ ಇದೆ, ಭಾಗವತವೂ ಇದೆ, ಹರಿವಂಶವೂ ಇದೆ, ರಾಮಾಯಣವೂ ಇದೆ, ಸಕಲ ಶಾಸ್ತ್ರಗಳ ಸಾರವೂ ಇದೆ. ಒಂದಾದರೂ ಮನೆಯಲ್ಲಿ ಮೊದಲಿಗೆ ಪುಸ್ತಕ ಇಟ್ಟುಕೊಳ್ಳಿ. ಎರಡನೆಯದು, ವಿದ್ವಾಂಸರ ಜ್ಞಾನಿಗಳ ಮುಖದಿಂದ ಒಂದು ಬಾರಿಯಾದರೂ ಜೀವನದಲ್ಲಿ ಶ್ರವಣ ಮಾಡಬೇಕು ಅನ್ನುವ ಸಂಕಲ್ಪವನ್ನು ಮಾಡಿ. ಇದು ಎರಡನೆಯ ಸಂಕಲ್ಪ. ನೋಡಿ, ಬೇರೆ ಧರ್ಮದ ಜನರಲ್ಲಿ ಮನೆ ಮನೆಗಳಲ್ಲಿ ಓದಲಿ ಓದದಿರಲಿ ಆ ಒಂದು ಪುಸ್ತಕ ತಮ್ಮ ಧರ್ಮದ ಗ್ರಂಥ ಮನೆಯಲ್ಲಿ ಇರ್ತದೆ. ಇದು ಸನಾತನ ಧರ್ಮ, ಇದು ವೈದಿಕ ಧರ್ಮ, ಇದು ಮೂಲ ಧರ್ಮ, ಇದು ಅನಂತ ಕಾಲದವರೆಗೆ ಉಳಿಯುವ ಸ್ಥಿರವಾದ ಧರ್ಮ, ಇದು ಯುಗ ಯುಗಗಳಿಂದ ನಡೆದು ಬಂದಂತಹ ಧರ್ಮ. ಧಾವನ್ ನಿಮೀಲ್ಯವಾ ನೇತ್ರೇ ನ ಸ್ಖಲೇತ್ ನ ಪತೇದಿಹ. ಕಣ್ಣು ಮುಚ್ಚಿ ಓಡಿದರೂ ಕೂಡ ಎಡವೋದಿಲ್ಲ, ಬೀಳೋದಿಲ್ಲ. ಅಂತಹ ಅತಿ ಶುದ್ಧವಾದ ಸ್ವಚ್ಛವಾದ ಜ್ಞಾನಿಗಳಿಂದ ಅನುಸರಿಸಲ್ಪಟ್ಟ ಶ್ರೇಷ್ಠವಾದ ಮಾರ್ಗ ಈ ಸನಾತನ ಧರ್ಮ, ಈ ಶುದ್ಧವಾದ ವೈಷ್ಣವ ಧರ್ಮ. ಅನಾದಿ ಸತ್ಸಂಪರ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ ಎಂಬುದಾಗಿ ರಾಘವೇಂದ್ರ ಸ್ವಾಮಿಗಳು ಶ್ರೀಮದಾಚಾರ್ಯರ ಬಗ್ಗೆ ಹೇಳ್ತಾರೆ. ಅಂತಹ ಶ್ರೇಷ್ಠವಾದ ವಿಷ್ಣು ಸರ್ವೋತ್ತಮತ್ವವನ್ನು ತಿಳಿಯುವ ಈ ಮತ, ಈ ಧರ್ಮ, ಇಂತಹ ಧರ್ಮದ ಗ್ರಂಥವನ್ನು ನಾವು ಮನೆಯಲ್ಲಿ ಇಟ್ಟುಕೊಳ್ಳೋದಿಲ್ಲ. ಯಾವ ಧರ್ಮದ ಇತಿಹಾಸ ಇತ್ತೀಚಿನದು ಅಂಥವರಲ್ಲ ಆ ಧರ್ಮ ಗ್ರಂಥಗಳನ್ನು ಇಟ್ಟುಕೊಂಡು ಮನೆಯಲ್ಲಿ ಪೂಜೆ ಮಾಡುವುದನ್ನು ನೋಡಿದಾಗ ಒಂದು ರೀತಿಯಲ್ಲಿ ನಾಚಿಕೆಯಾಗುತ್ತೆ, ತಲೆ ತಗ್ಗಿಸುವ ಪ್ರಸಂಗ, ದುಃಖ ಮನಸ್ಸಿನಲ್ಲಿ ಬಹಳ ಆಗತ್ತೆ, ಯಾಕೆ ಈ ತರಹದ ದೀಕ್ಷೆ ನಮ್ಮ ಜನರಲ್ಲಿ ಬಂದಿಲ್ಲ ಅಂತ. ಮೊದಲನೆಯದಾಗಿ ಗ್ರಂಥದ ಸಂಗ್ರಹ. ಎರಡನೆಯ ಹೆಜ್ಜೆ, ಬರೀ ಪುಸ್ತಕ ಇದ್ದರೆ ಜ್ಞಾನ ಬರುವುದಿಲ್ಲ. ಗ್ರಂಥಗಳ ಪೂಜೆಯನ್ನು ಮಾಡುವ ಪುಣ್ಯದಿಂದ ಆ ಗ್ರಂಥದ ಭಾವವನ್ನು ಶ್ರವಣ ಮಾಡುವಂತಹ ಸೌಭಾಗ್ಯವನ್ನು ದೇವರು ಕೊಡ್ತಾನೆ. ಮನೆಯಲ್ಲಿಟ್ಟು ಅದನ್ನು ಪೂಜೆ ಮಾಡಿ, ತಂದಿಟ್ಟು ಧೂಳು ಝಾಡಿಸದೆ ಇಡಬೇಡಿ, ನಮಸ್ಕಾರ ಮಾಡಿ, ಪೂಜೆ ಮಾಡಿ. ಆ ಪುಣ್ಯದಿಂದ ಶ್ರವಣ ಮಾಡುವ ಭಾಗ್ಯ ಸಿಗಲಿ ಅಂತ ಪ್ರಾರ್ಥಿಸಿಕೊಳ್ಳಿ. ಪ್ರಾರ್ಥನೆಗೆ ಶಕ್ತಿ ಬಹಳ ಇದೆ.
ಗ್ರಂಥ ರಚನೆ ಮಾಡಿದ ಶ್ರೀಮದ್ ಆಚಾರ್ಯರು, ಪ್ರತಿಪಾದ್ಯನಾದ ಶ್ರೀಕೃಷ್ಣ, ಶ್ರೀರಾಮಚಂದ್ರ, ವೇದವ್ಯಾಸದೇವರು ಆ ಭಾಗ್ಯವನ್ನು ಕರುಣಿಸ್ತಾರೆ. ಪ್ರಯತ್ನವನ್ನು ಮಾಡಿ, ಬರೀ ಪ್ರಾರ್ಥನೆಯಲ್ಲ, ಜೊತೆಗೆ ಪ್ರಯತ್ನವನ್ನು ಮಾಡಿ. ಈಗೆಲ್ಲ ಬಂದಿದ್ದೀರಲ್ಲ, ಮೊನ್ನೆನೇ ಹೇಳಿದೆ, ಮತ್ತೆ ಹೇಳ್ತೇನೆ, ನಿಜವಾಗಿಯೂ ಸಂತೋಷ, ಇಷ್ಟು ಜನ ಆಸ್ತಿಕರು ಬಂದು ಶ್ರವಣವನ್ನು ಮಾಡ್ತಾ ಇದ್ದೀರಿ. ವಿದ್ವಾಂಸರ ಮುಖದಿಂದ ಆ ಎಲ್ಲ ಗ್ರಂಥಗಳ ಭಾವವನ್ನು ಶ್ರವಣ ಮಾಡಿ, ಅಲ್ಲಿ ಬರುವ ಭಗವಂತನ ಮಹಿಮೆಗಳನ್ನು ತಿಳಿದು ಅನುಸಂಧಾನ ಮಾಡಿ. ಎರಡು ತರಹದ ಮಾತುಗಳು ಶಾಸ್ತ್ರಗಳಲ್ಲಿ ಬರುತ್ತದೆ, ಕೆಲವು ಚಿಂತನಕ್ಕೆ, ಕೆಲವು ಅನುಷ್ಠಾನಕ್ಕೆ. ದೇವರು ಇಡೀ ಜಗತ್ತಿನ ಸೃಷ್ಟಿಕರ್ತ, ನೀವು ಹೋಗಿ ಜೊತೆಗೆ ಸ್ವಲ್ಪ ಹೆಲ್ಪ್ ಮಾಡಿ ಭಗವಂತನಿಗೆ ಸೃಷ್ಟಿ ಮಾಡುವುದಕ್ಕೆ ಸಹಾಯ ಮಾಡೋದೇನಿಲ್ಲ. ಅಲ್ಲಿ ಜಗತ್ತಿನ ಸಂಹಾರವನ್ನು ಮಾಡ್ತಾನೆ ಪರಮಾತ್ಮ. ಪ್ರಳಯ ಕಾಲದಲ್ಲಿ ಸಂಪೂರ್ಣವಾದ ಜಗತ್ತಿನ ಸಂಹಾರ ಮಾಡ್ತಾನೆ. ಅಗಾಧವಾದ ಜಲರಾಶಿಯಲ್ಲಿ ಆಲದೆಲೆಯ ಮೇಲೆ ಪರಮಾತ್ಮ ಮಲಗಿರ್ತಾನೆ. ಹೌದಾ, ನಾವು ಸ್ವಲ್ಪ ಹೆಲ್ಪ್ ಮಾಡ್ತೇವೆ, ಆಲದೆಲೆ ತೆಗೆದುಕೊಂಡು ಬಂದು ನೀವೆಲ್ಲಿ ಇರ್ತೀರಿ? ಹಾಗಾದರೆ ಇವುಗಳೆಲ್ಲ ಚಿಂತನಕ್ಕೆ, ಅನುಷ್ಠಾನಕ್ಕಲ್ಲ. ನಾವು ಏನು ಮಾಡಬೇಕು ಇದನ್ನೂ ಹೇಳುವ ಮಾತುಗಳು ಶಾಸ್ತ್ರದಲ್ಲಿದೆ. ಡೂಸ್ ಅಂಡ್ do knots, ವಿಧಿ ನಿಷೇಧಗಳಿವೆ. ಭಗವಂತನ ಧ್ಯಾನ ಮಾಡಬೇಕು, ಉಪವಾಸ ಮಾಡಬೇಕು, ಸಂಧ್ಯಾವಂದನ ಮಾಡಬೇಕು, ವ್ರತ ಮಾಡಬೇಕು, ಪ್ರದಕ್ಷಿಣೆ ನಮಸ್ಕಾರಗಳನ್ನು ಹಾಕಬೇಕು, ತಂದೆ ತಾಯಿಗಳ ಸೇವೆಯನ್ನು ಮಾಡಬೇಕು. ಇವುಗಳೆಲ್ಲವನ್ನ ಚೆನ್ನಾಗಿ ಏನು ಆಚಾರ್ಯರು ಹೇಳಿದರು ಪ್ರವಚನದಲ್ಲಿ ಕೂತ್ಕೊಳ್ಳಬೇಕಾದ್ರೆ, ನನಗೆ ಬಹಳ ಸ್ಮರಣಶಕ್ತಿ ಇದೆ. ನಮ್ಮ ಹುಡುಗ ನೋಡಿಬೇಕಾದ್ರೆ ಹೇಳ್ತಾನೆ, ಕಂಠಪಾಠ ಹೇಳ್ತಾನೆ, ಏನೇನು ಉಪನ್ಯಾಸದಲ್ಲಿ ಹೇಳಿದರು ಅಂತ ಪಟ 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 ಅಂತ ಕಂಠಪಾಠ ಮಾಡಿ ಹೇಳಿದರೆ ಪ್ರಯೋಜನ ಇಲ್ಲ. ಅದು ಮೊದಲು ಹಂತ ಮಾಡಲಿ, ಆದರೆ ಅದು ಕೇವಲ ತಿಳಿಯುವುದಕ್ಕಲ್ಲ, ಕೇವಲ ಕಂಠಪಾಠ ಮಾಡಿ ಹೇಳುವುದಕ್ಕಲ್ಲ, ಅದು ಅನುಷ್ಠಾನಕ್ಕೆ ಇರುವುದು. ಕತ್ತಲೆ ಬಹಳ ಆಗಿದೆ, ಏನು ಮಾಡಬೇಕು? ದೀಪ ಹಚ್ಚಬೇಕು ಅಂತ ಒಬ್ಬರು ಹೇಳಿದರು. ಕತ್ತಲೆ ಬಹಳ ಆಗಿದೆ, ದೀಪ ಹಚ್ಚಬೇಕು ಅಂತ ಹೇಳಿದರು ಈಗ ಅಂತ ಒಬ್ಬ ಅಂದ. ಅದನ್ನೇ ಇನ್ನೊಬ್ಬ ಅಂದ. ನೂರು ಜನ ಕುಳಿತವರು ಅದನ್ನೇ ಅಂದರು. ಕತ್ತಲೆ ಹಾಗೇ ಇತ್ತು. ದೀಪ ಹಚ್ಚಬೇಕು ಅನ್ನುವ ಶಬ್ದವನ್ನು ರಿಪೀಟ್ ಮಾಡೋದ್ರಿಂದ ಕತ್ತಲೆ ಹೋಗೋದಿಲ್ಲ, ದೀಪ ಹಚ್ಚಬೇಕು ಎದ್ದು. ಹೀಗಾಗಿ ಅನುಷ್ಠಾನಕ್ಕಾಗಿ ಹೇಳಿದ್ದು ಕೆಲವು. ಆ ತರಹದ ಧರ್ಮಗಳನ್ನು ಅನುಷ್ಠಾನ ಮಾಡಿಯೇ ಆಗಬೇಕು. ಹಾಗಾದರೆ ಎರಡು ತರಹದ ಆಲಸ್ಯ, ತಿಳಿಯ ತಿಳಿಯಬೇಕು ಎನ್ನುವ ಪ್ರಯತ್ನವೇ ಇಲ್ಲದೆ ಆಲಸ್ಯದಿಂದ ಶಾಸ್ತ್ರಗಳನ್ನೇ ಅಧ್ಯಯನ ಮಾಡದೆ ಅಜ್ಞಾನಿಗಳಾಗಿ ಉಳಿಯುವುದು, ತಿಳಿದ ಮೇಲೆ ತಿಳಿದಂತೆ ಕರ್ಮಗಳನ್ನು ಅನುಷ್ಠಾನ ಮಾಡದೇ ಇರುವುದು. ಈ ಎರಡೂ ಆಲಸ್ಯವನ್ನು ಮನುಷ್ಯ ತೊರೆದು ನಿಂತರೆ ಅವನಿಗೆ ನಿಜವಾಗಿ ಸುಖ ಕಾಣುವುದಕ್ಕೆ ಸಾಧ್ಯ. ಹೇಗೆ ರೋಗ ಪರಿಹಾರಕ್ಕೆ ಏನು ಔಷಧಿ ತಿಳಿಯಬೇಕು, ತಿಳಿದಂತೆ ಔಷಧಿಯನ್ನು ಸ್ವೀಕರಿಸಬೇಕು. ಸಂಸಾರವೆಂಬ ರೋಗದ ಪರಿಹಾರಕ್ಕೆ ಏನು ಔಷಧಿ ಅಂತ ಶಾಸ್ತ್ರ ಹೇಳಿದೆ, ಅದನ್ನು ತಿಳಿಯಬೇಕು, ಅದರಂತೆ ಅನುಷ್ಠಾನ ಮಾಡಬೇಕು. ವಿಚಿತ್ರ, ಕೇವಲ ಸಂಸಾರವೆಂಬ ಮಹಾರೋಗ, ಈ ಸಮಗ್ರವಾದಂತಹ ಜನ್ಮ ಮರಣಗಳ ಚಕ್ರ, ಇದರ ಪರಿಹಾರಕ್ಕಾಗಿ ಮಾತ್ರ ಮಹಾಭಾರತ ರಾಮಾಯಣಗಳು ಉಪದೇಶ ಮಾಡ್ತೇವೆ ಅಂತ ತಿಳಿಯಬೇಡಿ. ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಅನುಭವಿಸುವ ದೈಹಿಕ ರೋಗಗಳು, ಮಾನಸಿಕ ವ್ಯಥೆಗಳನ್ನು ಪರಿಹರಿಸಿಕೊಳ್ಳುವುದಕ್ಕೂ ಕೂಡ ಮಹಾಭಾರತ ಔಷಧಿಯನ್ನು ಹೇಳಿ.
ಮನುಷ್ಯ ಜೀವನದಲ್ಲಿ ಯಾವ ರೀತಿಯ ಆಚರಣೆಯನ್ನು ಮಾಡಬೇಕು, ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ ಯಾವ ಹೊತ್ತಿಗೆ ಏಳಬೇಕು, ಎದ್ದ ಮೇಲೆ ಏನು ಮಾಡಬೇಕು, ಮಲಗುವವರೆಗೆ ಏನೆಲ್ಲ ಮಾಡಬೇಕು, ಈ ಮಾತುಗಳನ್ನು ಮಹಾಭಾರತದಲ್ಲಿ, ಭಾಗವತದಲ್ಲಿ, ರಾಮಾಯಣದಲ್ಲಿ ಹೇಳಿದಂತೆ ಪ್ರಾಮಾಣಿಕವಾಗಿ ಅನುಷ್ಠಾನದಲ್ಲಿ ತಂದದ್ದೇ ಆದರೆ ಯಾವ ರೋಗಗಳೂ ಬರುವಂತ ಇಲ್ಲ. ದೀರ್ಘ ಆಯುಷ್ಯವಂತನಾಗಿ, ಸುದೃಢ ಆರೋಗ್ಯವಂತನಾಗಿ ಮನುಷ್ಯ ಇರಬಹುದು. ಅಷ್ಟು ಅಚ್ಚುಕಟ್ಟಾಗಿ ಇತಿಹಾಸ ಪುರಾಣಗಳು, ಸ್ಮೃತಿ ಗ್ರಂಥಗಳು, ಧರ್ಮಗ್ರಂಥಗಳು ನಮಗೆ ಹೇಳಿಕೊಟ್ಟಿವೆ.